ಇವಮ್ಮಯ್ಯ ನಾನೇನಾನ ಕಷ್ಟ ಸುಖ ಹೇಳ್ಕೊಂಬಕ್ ಬಂದಾಗ್ಲೇನಿ ಮಂತಕ್ ಬರಲ್ಲ ಜಲ್ದು. ಅದು ಎಲ್ಲಿಗೆ ಹೋಗುತ್ತೋ ಏನು. ಇಲ್ಲೇ ಕುಕ್ಕೊಂಡಿದೀನಿ. ಇಲ್ಲೆಲ್ಲನ ಮಾತಾಡಿದ್ರೆ ಸರಿಯಾಗಿರಲ್ಲ. ಒಂತಕ್ಕೆ ಕರ್ಕೊಂಡು ಹೋಗ್ತೀನಿ ಅವ ಅಮ್ಮಯ್ಯ ಬತ್ತಿದಂಗೇನೆ. ನನಗೆ ಜಲ್ದಿ ಹೇಳ್ಬಿಡ್ಬೇಕು. ನನ್ನ ಗಂಡನು ನಮ್ಮ ಅತ್ತೆ ಆ ಸೂಜಿನೂ ಮಾಡಿರೋ ಕಿತಾಪತಿನ. ಅದಕ್ಕೆ ನಮ್ಮ ಅಮ್ಮಯ್ಯನ ಕಾಯ್ತಾ ಇದ್ದೀನಿ ಇಲ್ಲೇ ಕುಕ್ಕೊಂಡು. ಆದ್ರೆ ಆ ಅಮ್ಮಯ್ಯ ಬರಂಗೇ ಇಲ್ಲ ಈಟತ್ತಾದ್ರೂ. ಎಲ್ಲಿಗೋಗೈತೋ ಏನ್ ಕತ್ತಿಯೋ. ಯಕ್ಕ ಯಕ್ಕ, ಯಾಕೆ ಇಲ್ಲಿ ಕುಕ್ಕೊಂಡಿದ್ಯಾ? ಬಾ ಒಳಕ್ಕೆ. ಅಡ್ಗೆ ಮಾಡಿದಾರಂತೆ ಗುಬ್ಬಲಿ ಆಂಟಿ, ಅದಕ್ಕೆ ಉಂಬಕ್ಕೆ ಬಾರೆ ಯಕ್ಕ. ಏಯ್ ಪೆದ್ದಿ, ಸುಮ್ಮನೆ ಹೋಗಿ. ನಾನು ಉಂಬಲ್ವಂತೆ ಇವಾಗ. ಅಕ್ಕಯ್ಯ ಉಂಬಲ್ವಂತೆ ಇವಾಗ, ಆಮೇಲೆ ಉಂಬ್ತಾಳಂತೆ. ನೀವೇ ಉಣ್ಬೇಕಂತೆ ಅಂತನ ಹೋಗಿ ಹೇಳಗ ಅವಳಿಗೆ. ನಾನೆಲ್ಲ ಒಟ್ಟಸ್ರೆ ನಾನೆಲ್ಲ ಕೇಳಿ ಇಕ್ಕಿಸ್ಕೊಂಡು ಉಂಬ್ತೀನಿ. ಯಕ್ಕ, ನಿನಗೆ ಅಂತನಾ ಗುಬ್ಬಲಿ ಆಂಟಿ ಆಮೇಲೆ ಮಲ್ಲಿನ ಇಬ್ರು ಮೊಟ್ಟೆ ತಂದು ಮೊಟ್ಟೆ ಪಲ್ಯ ಮಾಡಿದ್ದಾರೆ. ಅದಕ್ಕೇನೆ ಉಣ್ಬಾ ಜಲ್ದು. ಇಲ್ಲಾಂದ್ರೆ ಎಲ್ಲ ಖಾಲಿ ಮಾಡ್ತೀನಿ ನೋಡು. ಅಷ್ಟೇನೆ, ನಾನು ಎಲ್ಲ ತಿಂತೀನಿ. ನಿನಗೆ ಮೊಟ್ಟೆ ಪಲ್ಯ ಇರ್ಸೋದೇ ಇಲ್ಲ ಬಿಡು. ನೀನ್ ಇವಾಗ ಬರ್ದಿದ್ರೆ ಎಲ್ಲ ಖಾಲಿ ಆಗುತ್ತೆ. ಖಾಲಿ ಆದ್ರೂ ಆಗ್ಲಿ ಹೇಳು, ಬೇಕಾಗಿಲ್ಲ ನನಗೆ ಯಾವ ಮೊಟ್ಟೆ ಪಲ್ಯನೂ ಬೇಡ, ಎಂಥದ್ದು ಬೇಡ. ಮುಚ್ಕೊಂಡು ಹೋಗಿ. ಹೋಗ್ತೀಯಾ ಇಲ್ವೇ ಇವಾಗ? ಅಯ್ಯೋ, ಯಾಕೆ ಅಕ್ಕ? ಅಯ್ಯೋ, ನೀನು ಊರಿಂದ ಬಂದಾಗಿಂದ ಉಂಡಿಲ್ವಲ್ಲ, ಅದಕ್ಕೇನೆ ಮೊಟ್ಟೆ ಪಲ್ಯ ಮಾಡಿ ಅನ್ನ ಸಾರು ಎಲ್ಲ ಮಾಡಿದ್ದಾರೆ. ಉಂಬಕ್ಕಂತ ಕರೆದ್ರೆ ಒಳ್ಳೆ ಬೈತೀಯಲ್ಲ ನನ್ನೇನೆ. ಬಿಡು, ಏನು ಉಣ್ಬೇಡ, ನಿಂದು ಎಲ್ಲ ಸೇರಿಸಿ ನಾನೇ ತಿಂತೀನಿ, ಹೋಗು. ನಿನಗೆ ಯಾತು ಇರ್ಸಲ್ಲ, ಹೋಗು, ತಿಂದು ಮುಕ್ಕೋಗ್ ಹೋಗಿ. ಯಾವಳಿಗೆ ಬೇಕಾಗೈತಿ? ಅಲ್ಲ, ಇಲ್ಲಿ ಜೀವನನೇ ಯಾಕೆ ಕೊಟ್ಟೋಗೈತಿ, ಇನ್ನ ಮೊಟ್ಟೆ ಪಲ್ಯ ಯಾವಳಿಗೆ ಬೇಕಾಗೈತಿ? ಅವ್ರು ಮಾಡಿರೋದು ನನಗೇನು ಬೇಕಾಗಿಲ್ಲ. ಅವಮ್ಮ ಇನ್ನು ಕಾಯ್ತಾ ಇದ್ದೀನಿ, ಅವಮ್ಮ ಅಂತ ಮಾತಾಡ್ಬೇಕು ನಾನು. ಆಮೇಲೆ ಉಂಬೋದು ತಿಂಬೋದು ಎಲ್ಲ. ಹೋಗಿ ಸುಮ್ಮನೆ ತಿನ್ನೋ ಹೋಗಿ. ಏನು ನಾನೇನೇನು ಮೊಟ್ಟೆ ಪಲ್ಯ ಇರ್ಸಿಲ್ಲ ಅಂತ ಹೇಳ್ತಾ ಕುಕ್ಕಮಲ್ಲ ನಿನ್ನಂಗೆ. ಹೋಗು ತಿನ್ನು. ಹ್ಞೂ ಬಿಡು, ತಿಂದಿದ್ರೆ ಓಟೆ ಹೊತ್ತು ನಾನೇ ತಿಂತೀನಿ, ನಿಂದು ಸೇರಿಸಿ ಗುಬ್ಬಲಿ ಅಂಟಿಗೆ ಹೇಳ್ತೀನಿ, ಅಕ್ಕಯಿಂದ ನನಗೆ ಹಾಕೊಡು, ಅಲ್ಲಿ ತಿಂಬಲ್ವಂತೆ ಅಂತಾನೆ. ಇವ್ರು ಮೊಟ್ಟೆ ಪಲ್ಯ ಮಾಡ್ಯವರಂತೆ, ಅದಕ್ಕೆ ನಾನು ತಿಂಬಕ್ ಕಾಯ್ಕೊಂಡಿದ್ದೀನಿ. ಏನೋ ನನಗೆ ಇವಾಗ ಬರ್ತಾರ ಸಿಟ್ಟಿಗೆ ಏನು ಮಾಡೋಣ ಅಮ್ಮಂಗಾಗೈತಿ. ನನ್ನ ಗಂಡನು ನಮ್ಮ ಅತ್ತೆ ಮಾಡಿರೋ ಇದಕ್ಕೆ. ಅಂತದ್ರಾಗೆ ಊಟ ಯಾವಳಿಗೆ ಸೇರುತ್ತೆ? ಓ, ನಮ್ಮ ಅಮ್ಮನಿ ಬಂದವಳು ನೇತ್ರಮ್ಮ ಯಾವಾಗ್ಲನ? ಹಾ, ಅಯ್ಯೋ, ನಾನು ನೋಡು ಅಲ್ಲಿ ಹೋದಾಳ, ಅಲ್ಲೇ ಕುಕ್ಕಂಬಿಟ್ಟೆ. ನಮ್ಮ ಅಮ್ಮನಿ ಬಂದು ಏಟತ್ತಾತೋ ಏನೋ. ನೇತ್ರಮ್ಮ, ನೇತ್ರಮ್ಮ, ಅಮ್ಮಣಿ ಯಾವಾಗ ಬಂದೆ? ಹಾ, ಏಟತ್ತಾತು ಬಂದು? ನಾನು ಅಲ್ಲಿ ಹರ್ನನ ಕೂಲಿಯರ್ನು ಕರಿಯಕ್ಕೆ ಹೋಗಿದ್ದೆ ಅಲ್ಲ, ಕೂಲಿಯರ್ಗೆ ದುಡ್ಡು ಕೊಡಕ್ಕೆ ಹೋಗಿದ್ದೆ. ಅಲ್ಲೇ ಕುಕ್ಕಂಡೆ ಚೆನ್ನಾಗಿ ಕುಕ್ಕಳಕ ಮಾತಾಡೋಣ. ನೀನಂತೂ ಬದುಕು ಬದುಕು ಅಂತೀಯ, ಮನೆಗೆ ಇರ್ತೀಯ, ಬರೋದೇ ಇಲ್ಲ ಅಂತನ ಅಂತ ಅಂದ್ರೆ ಅಲ್ಲಿ ಹೆಂಗಸ್ರು ಆ ಗಿರಿಯಮ್ಮ, ಅವಾಗ ಅವಳು ಏಳು ಅವಳೆಂತಳ ಶಾಂತಮ್ಮ, ಗುಂಡಮ್ಮ ಅವರು. ಅದಕ್ಕೇನೆ ಕುಕ್ಕಂಡಿದ್ದೆ, ಚೆನ್ನಾಗಿ ಅವತ್ತು ಕುಕ್ಕಂಡು ಮಾತಾಡೋಣ ಅಂತನ. ಅದು ಈಟ ತಿಂತಕ ಆತು. ಒತ್ತೋಗಿದ್ದೆ, ಗೊತ್ತಾಗ್ಲಿಲ್ಲ, ಮಾತಾಡ್ತಾ ಕುಕ್ಕಂಡ್ವಿ. ಯಾವಾಗ ಬಂದ್ಯಾ ಮಣಿ? ಎಲ್ಲನ ಹೋಗಿ ಅಲ್ಲೇ ಕುಕ್ಕಂಬಿಡು. ನಾನು ಯಾವಾಗನ ಊರಿಗೆ ಬರ್ಲಿ, ಹಂಗೇನೆ ನೀನ್ ಮನೆಗೆ ಇರಲ್ಲ. ನನಗಂತೂ ಬೇಜಾರಾತಮ್ಮ. ಇವಾಗ ಏನೋ ಹೇಳೋಣ ಅಂತ ಬಂದೆ, ನೀನ್ ಎಲ್ಲೋ ಹೋಗಿ ಕುಕ್ಕೊಂಡಿದ್ದೆ. ನನಗಂತೂ ಕಾದು ಕಾದು ಸಾಕಾತು. ಅಯ್ಯೋ, ನನಗೇನು ಕನಸೇ ಬಿದ್ದಿತ್ತೇನೆ ನೇತ್ರಮ್ಮ? ಹಾಂ, ಈಗೇನು ಯಾತು ನಾವು ಹಬ್ಬ ಪಬ್ಬ ಮಾಡಲ್ಲ, ನೀವು ಯಾತು ಮಾಡಲ್ಲ, ಇನ್ನು ಯಾಕೆ ಬತ್ತೀಯ ಹೇಳು? ನನಗೇನು ಕನ್ಸು ಬಿದ್ದಿತ್ತಾ ನೀನು ಬತ್ತೀಯ ಮಂತಾಗೆ ಇರಬೇಕು ಅಂಬೋದು? ಹಾಂ, ಅದಕ್ಕೆ ಹೋಗಿದ್ನಮ್ಮ ಬಿಡು. ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂಡಿದೀಯ? ಈಗ ಬಂದಿದ್ದೀನಲ್ಲ. ಹಾಂ.
ಮನೆಯಾಗೆ ಆ ಮಲ್ಲಿನೂ ಗುಲಾಬಿನೂ ಇದ್ರಲ್ಲ, ಯಾತು ಉಂಬಕ್ಕು ತಿಂಬಕ್ಕು ಕಾಪಿ ಗೀಪಿ ಕಾಸು ಕೊಟ್ರ ಇಲ್ವೋ? ಹಾ, ನಿನ್ ಕಾಪಿ ಊಟ ತಕೊಂಡು ನಾನೇನ್ ಮಾಡೋಣ? ಮೊದ್ಲು ಜೀವನ ನೆಮ್ಮದಿಯಾಗಿರ್ಬೇಕು. ಗಂಡ ಅತ್ತೆ ಮನೆಯವರು ಚೆನ್ನಾಗಿ ನೋಡ್ಕೋಬೇಕು ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಟ್ಟ ಮೇಲೆ. ಹಂಗಿದ್ಮೇಲೆ ಆಗ್ಲಾಗ್ಲ ನಾವು ಯಾಕೆ ಬರ್ತೀವಿ ಹೇಳು? ಏನು ಕೆಲಸ ಕಾರ್ಯ ಇಲ್ದಿದ್ರು ತವ್ರ ಮನೆಗೆ. ಏನಾಯ್ತಿ? ಯಾಕೆ ಅಮ್ಮಣಿ, ಏನನ್ನ ಜಗಳ ಗಿಗಳ ಮಾಡ್ಕೊಂಬಂದೇನಿ? ಹಾ, ಅದು ಇಲ್ಲಿ ಬೇಡ, ನಡಿ ಅಲ್ಲಿ ಹೊಲ್ತಕ್ ಹೋಗೋಣ, ಅಲ್ಲೆಲ್ಲ ಹೇಳ್ತೀನಿ. ಇಲ್ಲಿ ಯಾಕೆ ಸುಮ್ಮನೆ ಎಲ್ಲರೂ ಕೇಳಿಸ್ಕೊಂತಾರೆ. ಆ ಗುಲಾಬಿ ಮಲ್ಲಿ ಎಲ್ಲರೂ ಒಳಗೆ ಇದ್ದಾರೆ. ಆಮೇಲೆ ಇಲ್ಲಿ ಹೇಳಿದ್ರೆ ಎಲ್ಲನ ಬಂದು ಬಿಡ್ತಾರೆ, ಏನು ಆಯ್ತು ಏನು ಎತ್ತ ಅಂತ. ಅವ್ರಿಗೆಲ್ಲ ಏನು ಗೊತ್ತಾಗೋದು ಬೇಡ, ನಡಿ ಹೊಲ್ತಕ್ ಹೋಗಿ ಅಲ್ಲಿ ಎಲ್ಲ ಹೇಳ್ತೀನಿ ಏನಾಯ್ತು ಅಂತಾನ. ಹೌದಾ? ಅಯ್ಯೋ ದೇವ್ರಿ, ಏನಾಯ್ತಿ ಅಂತದ್ದು? ಹಾ, ನಡಿಯಮ್ಮ ನಡಿ, ಇಲ್ಲಿ ಬೇಡ. ಸರಿ ಆಯ್ತು, ಬಾ ಹೋಗೋಣ. ಅಯ್ಯೋ ದೇವ್ರಿ, ಏನಾತಮ್ಮ ಮಣಿ, ಯಾಕೆ ಜಗಳ ಮಾಡ್ಕೊಂಡ್ರಿ? ಬಾ ಹೊಲ್ತಕ್ ಹೋಗೋಣ. ಹಾ, ಬಾರಿ ಮಣಿ, ಬಾ ಜಲ್ ಜಲ್ದು. ಹ್ಞೂ ಹೇಳು, ಇಲ್ಲಿ ಯಾರೂ ಇಲ್ಲ, ಯಾರು ಇವತ್ತು ಕೂಲಿಯರೂ ಬಂದಿಲ್ಲ ಹೊಲ್ದಕ್ಕೆ, ಏನೂ ಕೆಲಸನೂ ಏನೂ ಇಲ್ಲ ಇವತ್ತು ಹೊಲ್ದಾಗೆ. ಹೇಳು, ಯಾಕೆ ಏನಾಯ್ತು, ಯಾಕೆ ಜಗಳ ಮಾಡ್ಕೊಂಡ್ರಿ ಮನೆಯಾಗೆ? ಹಾಂ, ಏನಾತಿ ಮಣಿ? ಅಯ್ಯೋ ಹೋಗತ್ತ, ನನ್ಗಂತೂ ನೀನು ಹೇಳತ್ ಕೇಳಿ ಅದೇಗೆಲ್ಲ ಡಗ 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 ಅಂತ ಹೊಡ್ಕೊಂಡಂಗೆ ಆಗ್ತೈತಿ. ಏನಾಯ್ತೋ ಏನೋ ಅಂತ ಜಲ್ದಿ ಹೇಳಮ್ಮ ತಾಯಿ. ಹಾಂ ಯಮ್ಮ, ಅದು ನನ್ನ ಗಂಡ ನನ್ನ ಕೆನ್ನಿಗೆ ಹೊಡೆದ್ಬಿಟ್ಟ, ಅದಕ್ಕೇನೆ ನಾನು ಅಲ್ಲಿ ಇರಲ್ಲ ಅಂತ ಹೇಳಿ ಜಗಳ ಮಾಡ್ಕೊಂಡು ಅದೇ ಬಂದ್ಬಿಟ್ಟೆ ಬ್ಯಾಗ್ ತಕೊಂಡು. ಹಾಂ, ಕೆನ್ನಿಗೆ ಹೊಡೆದ್ನ? ಯಾಕೆ, ಏನು ಮಾಡಿದೆ ಅಂತದ? ನಿನ್ ಕೆನ್ನಿಗೆ ಹೊಡಿಯುವಂಥದ್ದ ನೀನೇನು ಮಾಡಿದೆ? ಹಾಂ, ಯಾಕೆ ಜಗಳ ಮಾಡ್ಕೊಂಡ್ರಿ? ಹಾಂ, ಅಲ್ಲ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ರಿ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ನಿನ್ ಗಂಡನು ಟ್ಯಾಕ್ಟ್ರಿ ಎಲ್ಲ ಚೆನ್ನಾಗಿ ದುಡಿತಾ ಇದ್ದ. ಹಾಂ, ಇದೇನತ್ತೆ ಇದಕ್ಕಿದ್ದಂಗೆ ಇಷ್ಟು ದಿನ ಚೆನ್ನಾಗೇ ಇದ್ರಲ್ಲ, ಹಾಂ, ವ್ಯಾಪಾರನೂ ಚೆನ್ನಾಗಿ ಆಗ್ತೈತೆ, ನಾವು ಇನ್ಮೇಲೆ ಶ್ರೀಮಂತರಾಗ್ತೀವಿ ಕಣಮ್ಮ ಅಂತ ಹೇಳ್ತಿದ್ದೆ ಹೋದ್ ಸರಿ ಬಂದಾಗ. ಹಾಂ, ಈಗೇನೈತಿ? ಅಯ್ಯೋ ದೇವ್ರಿ, ಅಲ್ಲ ಮನೆ ಬಿಟ್ಟು ಬಂದೇ ಬಿಟ್ಟ ನೀನು, ಮತ್ತಿನ್ನೇನಮ್ಮ ಮಾಡೋದು? ಹಾಂ, ಅದು ಉಪ್ಪಿನಕಾಯಿ ದುಡ್ಡೆಲ್ಲ ನಾನೇ ಇಸ್ಕೊಂಡು ಎಲ್ಲ ಇಕ್ಕೊಂತಿದ್ದೆ, ಒಂದು 20,000 ದುಡ್ಡಾಗಿತ್ತು. ಅದಕ್ಕೇನೆ ಮನೆಗೆ ಇಕ್ಕೊಂಡ್ರೆ ಏನು ಬರಂಗೈತೆ ಅಂತ ಹೇಳಿ ಒಬ್ರಿಗೆ ಏನೋ ಕಷ್ಟ ಬಡ್ಡಿ ಕೊಡ್ತೀನಿ ದುಡ್ಡು ಕೊಡ್ರಿ ಅಂತೇಳಿ ಬಂದಿದ್ಲು ನಮ್ಮೂರೊಳೆ ಸಾವಿತ್ರಿ ಅಂತನ, ಗೌರಿ ಕರ್ಕೊಂಬಂದಿದ್ಲು. ನಾನು ಬಿಡು ಹೆಂಗೂ ಬಡ್ಡಿ ಬರುತ್ತಲ್ಲ, ಮನೆಗೆ ಇಕ್ಕೊಂಡು ನೀನೇನು ಮಾಡೋದು ಅಂತ ಹೇಳಿ ಬಡ್ಡಿ ದುಡ್ಡು ಕೊಟ್ಟಿದ್ದೆ. ಅದಕ್ಕೆ ತಾಯಿ ಮಗಳೂ ನೀನೇನು ಬೇಡ, ಮೊದಲು ದುಡ್ಡು ಇಸ್ಕೊಂಬರೋ ಹಂಗೆ ಹಿಂಗೆ ಅಂತನ ಜಗಳ ಮಾಡಿಬಿಟ್ರು ನನ್ ಕೂಟೆ. ನಾನು ಅದಕ್ಕೆ ನಾನೇನು ಮಾಡಬಾರ್ದೇನು ಮಾಡಿಲ್ಲ, ಅದ್ರ ಮೇಲೆ ನನಗೂ ಅಧಿಕಾರ ಐತೆ, ಏನು ಇವಾಗ ದುಡ್ಡು ಬಡ್ಡಿ ಕೊಟ್ಟಿದ್ದೀನಿ ಕೊಡ್ತಾಳೆ ಅಂತಂದ್ರೆ ಏನು ಬೇಡ, ನೀನು ಉಪ್ಪಿನಕಾಯಿ ವ್ಯಾಪಾರ ಮಾಡೋಕ್ಕೆ ಬೇಡ, ನಾವೇ ಮಾಡ್ಕೊಂತೀವಿ ಹಂಗೆ ಹಿಂಗೆ ಅಂತ ನಾನು ಉಪ್ಪಿನಕಾಯಿ ವ್ಯಾಪಾರ ಮಾಡೋದ್ರಿಂದ ಕೈಯೇ ಬಿಟ್ಬಿಟ್ರು. ಅಯ್ಯೋ ದೇವ್ರೆ, ನಿನ್ನೆ ಉಪ್ಪಿನಕಾಯಿ ವ್ಯಾಪಾರ ಮಾಡೋಕ್ಕೆ ಬೇಡ ಅಂತಂದ್ರ? ಅಯ್ಯೋ, ನೀನೇನೇನು ದುಡ್ಡೇನು ಕಳೆದಿಲ್ವಲ್ಲ, ಅಥವಾ ನೀನೇನು ತಿಂದು ನೀರು ಕುಡ್ದಿಲ್ವಲ್ಲ, ಯಾಕೆ ಹಂಗೆ ಮಾಡಿದ್ರು ಕೇಳಬೇಕಾಗಿತ್ತು. ನಾನೇನಂತದ್ ಮಾಡಿಲ್ಲ ಅಂತಾನೆ. ಹಾಂ, ತೀರಾನ ಅವಳ ದುಡ್ಡು ವಾಪಸ್ ಇಸ್ಕೊಂಬಂದು ಕೊಡ್ಬೇಕಾಯ್ತು. ಹಾಂ, ಅದ್ನ್ಯಾಕೆ ಕೊಡಕ್ಕೆ ಹೋಗಿದ್ದೆ ನೀನು ಬಡ್ಡಿಗೆ? ಏನೋ ಒಂದಿಷ್ಟು ದುಡ್ಡು ಜಾಸ್ತಿ ಬರುತ್ತಲ್ಲ, ಇನ್ನು ಬೇಗ ಶ್ರೀಮಂತರ ಆಗ್ಬೋದು, ನಾವು ಹೊಸ ಮನೆ ಕಟ್ಟಿಸ್ಬೋದು ಅಂತ ನಾನು ಯೋಚನೆ ಮಾಡಿದೆ. ಆದರೆ ಅವೆರಡಕ್ಕೂ ಅದು ಅರ್ಥ ಆಗ್ಬೇಕಲ್ಲ ಸೂಜಿಗೂ ನಮ್ಮ ಅತ್ತಿಗೂ. ಅದನ್ನ ತಗೊಂಡೋಗಿ ನನ್ನ ಗಂಡಗೆ ಹೇಳಿದ್ರು. ನನ್ನ ಗಂಡ ಯಾಕೆ ಮಾಡಿದೆ ಹಂಗೆ ಹಿಂಗೆ ಅಂತಂದ. ನಾನೇನೇನು ಕಳೆದಿಲ್ಲ ಹಂಗೆ ಅಂತ ನಾನು ಮಾತಾಡಿದೆ, ಅದಕ್ಕೇನೆ ಕಣ್ಣಿಗೆ ಹೊಡೆದ್ಬಿಟ್ಟ ಅಯ್ಯಪ್ಪ. ಹಾಂ, ಅಲ್ಲ ನನಗೆ ಆ ಮನೆಗೆ ಅಷ್ಟು ಬೆಲೆ ಇಲ್ವೇನಮ್ಮ?
ನಾನೇನೇನು ದುಡ್ದಿಲ್ವೇ ಮನೆಗೋಸ್ಕರ? ನಾನೇನು ಉಪ್ಪಿನಕಾಯಿ ವ್ಯಾಪಾರ ಮಾಡಿಲ್ವೇ? ತಲೆ ಮೇಲೆ ಕೊತ್ಕೊಂಡು ಹೋಗಿ ಅಂಗಡಿ ಎಲ್ಲ ಸುತ್ತಾಡ್ಕೊಂಡು ಕೇಳ್ಕೊಂಡು ಎಲ್ಲ ವ್ಯಾಪಾರ ಮಾಡಿದ್ದೀನಿ. ಹಾ, ಅವಳ ಸೂಜಿಗೆ ವ್ಯವಹಾರ ಜ್ಞಾನ ಏನೂ ಇಲ್ಲ. ನಾನು ಇಲ್ದಿದ್ರೆ ಯಾವ ವ್ಯಾಪಾರನೇ ಆಗ್ತಾ ಇರ್ಲಿಲ್ಲ. ಇವತ್ತು ಉಪ್ಪಿನಕಾಯಿ ವ್ಯಾಪಾರ ಇಷ್ಟು ಚೆನ್ನಾಗಿ ಆಗ್ತೈತೆ ಅನ್ನೋದಕ್ಕೆ ನಾನೇ ಮುಖ್ಯವಾಗಿ ಕಾರಣ. ಅದು ಅರ್ಥ ಆಗ್ದಲೇನೆ ನನ್ನ ಮೇಲೆ ಜೋರ್ ಮಾಡಿ ನನ್ನೇ ಬೇಡ ಅಂತ ಹೇಳ್ಬಿಟ್ರು. ಹಾ, ನನಗೆ ಸಿಟ್ಟು ಬರ್ದಂಗಿರುತ್ತಾ? ಅದಕ್ಕೆ ಯಾರೋ ಒಬ್ರು ಬಂದಿದ್ರು ಉಪ್ಪಿನಕಾಯಿ ತಾಮಕ್ಕೆ ಅಂತನ, ನಾವು ಮಾಡಲ್ಲ, ನಾವು ಉಪ್ಪಿನಕಾಯಿ ಚೆನ್ನಾಗಿರಲ್ಲ ಅಂತನ ಹೇಳ್ದೆ. ಆವಾಗಲೇ ಸೂಜಿ ಬಂದು ಕೇಳಿಸ್ಕೊಂಡು ಅವ್ರ ಅಣ್ಣಗೆ ಹೇಳೋಳೆ, ಅವ್ರ ಅಣ್ಣನ ಅವ್ರ ಅಮ್ಮನೂ ನನ್ನ ಮೇಲೆ ಜೋರ್ ಮಾಡಿದ್ರು. ಅದಕ್ಕೆ ನಾನು ತಿರ್ಗ್ಸ್ ಮಾತಾಡ್ದೆ. ನಾನ್ಯಾಕೆ ಸುಮ್ಮನಿರಣ? ಓ, ಅವ್ರು ತಾನೇ ಉಪ್ಪಿನಕಾಯಿ ವ್ಯಾಪಾರದಿಂದ ನಾನು ಕೈ ಬಿಟ್ಟಿರೋದು. ನನಗೆ ಸಿಟ್ಟು ಬರ್ದಂಗಿರುತ್ತೆ ಹೇಳಮ್ಮ. ನೀನಾಗಿದ್ರೆ ಏನ್ ಮಾಡ್ತಿದ್ದೆ? ನೀನು ಹಿಂಗೆ ಮಾಡ್ತಿದ್ದೆ ತಾನೇ? ಹಾ, ಅಲ್ಲ, ನಾವು ಉಪ್ಪಿನಕಾಯಿ ವ್ಯಾಪಾರನ ಕಟ್ಟಿ ಬೆಳೆಸಿರೋಳು ನಾನು, ನನ್ನೇನೆ ಬೇಡ ಅಂತಂದ್ರೆ ಸಿಟ್ಟು ಬರ್ದಂಗಿರುತ್ತಾ? ನೀನ್ ಜಗಳ ಯಾಕೆ ಮಾಡ್ಕೊಂಬೇಕು ಹೋದೆ? ಹಾ, ಸುಮ್ಮನೆ ಊರಿಗೆ ಬಂದಿದ್ರೆ ನಾನು ಬಂದು ಹೇಳ್ತಿದ್ನಾ? ಯಾ ಅವಳು ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಸಹಾಯ ಮಾಡಿರೋದು, ಅವಳು ಕಟ್ಟಿ ಬೆಳೆಸಿರೋದು, ಈಗ ಅವಳನ್ನ ಬೇಡ ಅಂತ ಅಂತೀರ ಅಂತ ನಾನು ಹೇಳ್ತಿದ್ದೆ. ನೀನ್ ಯಾಕೆ ಸುಮ್ಮನೆ ಜಗಳ ಮಾಡಕ್ ಹೋದೆ? ನಿನ್ ಗಂಡ ತಗೋ, ನಿಮ್ಮ ಅತ್ತೆ ತಗೋನು. ಹಾ, ನೀನೇನೋ ಮಾತಾಡಿದ್ಯಾ, ಅದಕ್ಕೆ ಒಯ್ದೇವ್ ನಿನ್ ಗಂಡ. ಹಾ, ಅದನ್ನೇನೆ ಅಲ್ಲೇ ಇದ್ದು ಬಗೆಹರಿಸ್ಕೋಬೇಕು ತಾನೆ. ಹಿಂಗೆ ಮನೆ ಬಿಟ್ಟು ಬಂದ್ರೆ ಆಗುತ್ತೇನಮ್ಮ? ಹಾ, ತಿರನ ಹೇಳ್ ಕಳ್ಸಿದ್ರೆ ನಾನೇ ಅಲ್ಲಿಗೆ ಬಂದು ಸಮಾಧಾನ ಮಾಡ್ತಿದ್ದೆ. ನಿನ್ ಗಂಡಗೂ ನಿಮ್ಮ ಅತ್ತಿಗೂ ಹೇಳ್ತಿದ್ದೆ, ಹಿಂಗೆ ಒಂದೇ ಸಲ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬರ್ಬ್ಯಾಡ್ ಕಣಮ್ಮ, ಹೆಣ್ಮಕ್ಳು ಹಾ ಬೆಲೆ ಇರಲ್ಲ. ಹ್ಮ್ ಹ್ಮ್ ಸುಮ್ಮನಿರು, ಅವ್ರು ಹೊಡೆದ್ರು ಹೊಡೆಸ್ಕೊಂಡು ಅಲ್ಲೇ ಇರ್ತೀನಿ ಹೇಳು. ಹಾ, ಅಲ್ಲ, ನನ್ನ ಕಷ್ಟ ನಿಂಗೆ ಅರ್ಥ ಆಗಲ್ವೇನಮ್ಮ? ಇನ್ನು ಅಲ್ಲೇ ಇರ್ಬೇಕಾಗಿತ್ತಂತೆ ಅವ್ರು ಒಯ್ದ್ರುನು. ಹಾ, ಅಲ್ಲ, ನಾನೇನೇನು ಗತಿಗೆಟ್ಟಿರೋ ಮನೆಯಿಂದ ಬಂದಿದ್ದೀನಿ, ಅವ್ರು ಒಯ್ದಂಗೆಲ್ಲ ವಹಿಸ್ಕೊಂಡು ಅಂದಂಗೆಲ್ಲ ಅನ್ನಿಸ್ಕೊಂಡು ಇರಕ್ಕೆ? ಹಾ, ಅಲ್ಲ, ನಮ್ಮಪ್ಪಯ್ಯ ಟ್ಯಾಕ್ಟ್ರಿ ಕೊಡ್ಸಿರೋದು ದುಡಿಯಕ್ಕೆ ಅಂತಾನೆ. ಆಮೇಲೆ ದುಡ್ಡು ನೀನು ಅವಾಗವಾಗ ಅಳಿಯ ಅಳಿಯ ಅಂತಾನೆ ಅವಾಗೆಲ್ಲ ಕೊಡ್ತಿದ್ದೆ ಹೊಸ್ತಾ ಮದ್ವೆ ಆದಾಗ. ಈಗ ನೋಡು ಎಂತ ಕೆಲಸ ಮಾಡ್ಬಿಟ್ರು, ನನ್ನ ಮೇಲೆ ಕೈ ಮಾಡ್ಬಿಟ್ರಲ್ಲ, ಅದನ್ನೆಲ್ಲ ಸ್ವಲ್ಪನೂ ನೆನೆಸ್ಕೊಂಡಂಗೆ. ಹಾ, ಕೃತಜ್ಞತೆ ಇಲ್ದಿರೋ ಜನ ಅಂತ ಮನೆಗೆ ನಾನೇ ಹಾಕಿರ್ಬೇಕು ಅಂತ ಹೇಳಿ ಬಿಸಾಕ್ ಬಂದೆ. ಹಾ, ಬರ್ಲಿ ಅವರೇನೆ ಹುಡಿಕೊಂಡು ಕರಿಯಕ್ಕೆ ಅಂತಾನ ಬಂದಿದ್ದೀನಿ. ನಾನಂತೂ ಹೋಗಲ್ಲ, ಅವರೇ ಬರ್ಬೇಕು ನಾನು ಕರ್ಕೊಂಡು ಹೋಗಕ್ಕೆ. ನನ್ನ ತಪ್ಪಾಯ್ತು, ಕೈ ಮಾಡಬಾರ್ದಾಗಿತ್ತು, ನೀನ್ ಬೈಬಾರ್ದಾಗಿತ್ತು ಅಂತ ನಮ್ಮ ಅತ್ತೆನೂ ನನ್ನ ಗಂಡನೂ ಬಂದು ಕರಿಯ ತಕ ನಾನು ಹೋಗಲ್ಲ ಅಷ್ಟೇನೆ, ಇಲ್ಲೇ ಇರ್ತೀನಿ. ಹಾ, ಅಯ್ಯೋ ದೇವ್ರಿ, ಅಲ್ಲ ಹಂಗಾರೆ ಅವ್ ಕರಿಯ ತಕ ಹೋಗಲ್ವೇ? ಇದೇನೇ ಅಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಏನನ್ನ ಕರಿಯಕ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಹಾ, ಬರ್ದಿದ್ರೆ ಓಟೆ ಅವತ್ತು ಇಲ್ಲೇ ಇರ್ತೀನಿ ಬಿಡು. ಏನು ನಮ್ಮಪ್ಪಗೇನು ಏನು ಕಮ್ಮಿ ಆಗಿಲ್ಲ, ನಮ್ಮಪ್ಪನ ಮನೆಗೆ ಇರ್ತೀನಿ. ಹಾ, ಅಯ್ಯೋ ಅಮಣಿ, ಮದ್ವೆ ಆಗ್ದಂಗೆ ಹಂಗೆ ಇದ್ರೆ ಏನು ಅಂಬಲ್ಲ ಜನಗಳು. ಮದ್ವೆ ಆಗಿನೂ ಗಂಡನ್ ಬಿಟ್ಟು ಅವ್ರ ಮನೆಗಿದ್ರೆ ಆಡ್ಕೆಂತಾರೆ ಕಣೆ ಅಮಣಿ. ಹಾ, ಹಂಗೆಲ್ಲ ಮಾತಾಡಬಾರ್ದು. ನಡಿ, ನಾನೇನೆ ಹೇಳಿ ಒಳ್ಳೆ ಮಾತನಾಗೆ ಬಿಟ್ಟು ಬರ್ತೀನಿ. ಉಪ್ಪಿನಕಾಯಿ ವ್ಯಾಪಾರಕ್ಕೆ ತಿರ್ಗ ಸೇರಿಸ್ಕೊಳ್ರಿ ನನ್ನ ಮಗಳದ ಅಂತ ಹೇಳಿ ಹೇಳ್ ಬರ್ತೀನಿ. ನಡಿ ಹೋಗೋಣ. ಏ ಸುಮ್ಮನಿರಮ್ಮ. ಹಾ, ಅಲ್ಲ, ಅವ್ರ ತಕ್ಕೆ ನಾವು ಇನ್ನ ತಪ್ಪಾತು ಅಂತ ಹೇಳ್ಬೆ ಹೋಗ್ಬೇಕೆ? ಮಾಡಿ ತಪ್ಪು ಮಾಡಿರೋದು ಅವರು, ನಾವ್ಯಾಕೆ ಹೋಗ್ಬೇಕು? ಸುಮ್ಮನಿರು, ಅವರೇ ಬರ್ಲಿ. ಹಾ, ಬಂದೇ ಬರ್ತಾರೆ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಇಲ್ಲಿಗೆ ಬರ್ತಾರಲ್ಲ ಅವಾಗ ಸರಿಯಾಗಿ ಮಕ್ಕುಗಿವೆ ಅಂತೆ ಅವ್ರನ್ನ. ಬಾ ಹೋಗೋಣ. ಇದನ್ನ ಯಾರ ತಗೋ ಹೇಳಕ್ ಹೋಗ್ಬೇಡ, ಅಪ್ಪಗೊಂದೇ ಹೇಳು. ಅಣ್ಣಗೂ ಹೇಳ್ಬೇಡ, ಅಮ್ಮಲ್ಲಿಗೂ ಅಗ್ಬು ಹೇಳ್ಬೇಡ, ಇನ್ಯಾರ ತಗೂ ಹೇಳಕ್ ಹೋಗ್ಬೇಡ. ಹಾ, ಯಾಕೋ ಬಂದೇವಳೆ, ಒಂದೇ ಒಂದೇ ಒಂದು ತಿಂಗಳು ಇರ್ತಾಳೆ ಅಂತ ನಾ ಹೇಳು ಅಷ್ಟೇನೆ. ಯಾಕಿಲ್ಲ ಇದ್ದಾಳೆ ಅಂತ ಯಾರನ್ನ ಕೇಳಿ ಗೆಳೀರಿ. ಓ ಸರಿ ಅಮ್ಮ, ಆಯ್ತು. ನಡಿ ನೋಡೋಣ, ನಿಮ್ಮ ಅಪ್ಪಗೆ ಹೇಳೋಣ. ನಿಮ್ಮಪ್ಪ ಏನು ಅಂಬುತ್ತೆ, ಏನು ನಿರ್ಧಾರ ಮಾಡುತ್ತೆ ನೋಡೋಣ, ಮುಂದಕ್ಕೆ ಏನು ಮಾಡೋದು ಅಂತಾನ ನಿಮ್ಮ ಅಪ್ಪ ಇಂತ ಹೇಳೋಣ. ಅಯ್ಯೋ ಎಂಥ ಕೆಲಸ ಆಗೋಯ್ತು ನೇತ್ರಮ್ಮ. ಹೆಂಗೋತ್ಲಾಗೆ ನೀವು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ನೀವು ಒಂದಿಷ್ಟು ಚೆನ್ನಾಗಿ ಆಗ್ತೀರಾ ಅಂತ ನಾವು ಏನೇನೋ ಅನ್ಕೊಂಡಿದ್ವಿ. ಅಯ್ಯೋ ಅದಿನ್ನೇನೋ ಆಗೋಯ್ತಲ್ಲೇ ನೇತ್ರಮ್ಮ. ಹಾಂ, ಥು, ನೀನೊಂದಿಷ್ಟು ಅನುಸರಿಸ್ಕೊಂಡು ಹೋಗ್ಬೇಕಾಗಿತ್ತು ಅನ್ಸುತ್ತೆ.
ಸುಮ್ನಿರಮ್ಮ, ಎಷ್ಟು ಅನ್ಸರ್ಸನ? ನಾನು ಇಷ್ಟು ದಿನ ಅನ್ಸರ್ಸ್ಕೊಂಡು ಇದ್ದು ಇದ್ದು ಸಾಕಾಗೈತಿ. ಹಾ, ಎದ್ರಿಕೊಂಡು ಎದ್ರಿಕೊಂಡು ಮಾತಾಡ್ದಂಗೆ ಇದ್ದಷ್ಟು ಅವ್ರದ್ದು ಜೋರಾಗ್ತೈತಿ ಯಾಕನ. ಸುಮ್ಮನೆ ಬಾ. ಹಾ, ಇನ್ಮೇಲೆ ನಾನು ಯಾರಿಗೂ ಹೆದ್ರಿಕೆ ಮಲ್ಲ. ಸರಿ ಆಯ್ತು ನಡಿಯಮ್ಮ, ನೋಡೋಣ ಮುಂದೆ ಏನು ಮಾಡೋದು ಅಂತನ. ಮಾತಕ್ಕೋಗ ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.